ಇವತ್ತಿನವರೆಗೂ ಯಾರೂ ಆಗಿಲ್ಲ ಡೌ ಇವತ್ತಿನವರೆಗೂ ಜೀವನದಲ್ಲೇ ಯಾರೂ ಇಲ್ಲ ಡವ್ವು ಅರೆ ನೋಡೋ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಸಿನ್ಮಾ ಸಂಜು ಎಡ್ಸ್ ಗೀತಾ ಟೂ ಸಂಜು ಎಡ್ಸ್ ಗೀತಾ ಟು ಅಣ್ಣ ಅಣ್ಣ ಸಿನ್ಮಾ ಅದು ಅಪ್ಪ ನೀವು ಒಂದು ಟೈಟಾನಿಕ್ ರೋಮೇಶ್ ಜೈಡ್ ವಿಶ್ವಲ್ ಇರುತ್ತೆ ಗೊತ್ತಾ ಇಂಗ್ಲೀಷ್ ಸಿನಿಮಾಗಳ ವಿಜುವಲ್ ಆ ಥರ ಇದೆ ಅಣ್ಣ ಎಲ್ಲೋ ಬೇರೆ ದೇಶದಲ್ಲಿ ಹೋಗಿ ತೆಗ್ದಿದ್ದಾರೆ ಹೆಂಗಿದೆ ಅಂದರೆ ಒಂಥರ ಕೆಲವೊಂದ್ಸಲ ನಮಗೆ ಅನ್ಸ್ಬಿಡುತ್ತೆ ಏನು ಇದು ಇಂಗ್ಲೀಷ್ ಸಿನಿಮಾನ ಅಂತ ಆದರೆ ನಮ್ಮ ಕನ್ನಡಿಗರು ತೆಗ್ದಿರೋದು ರೀ ಹೆಂಗಿದೆ ಗೊತ್ತಾ ಸಿನಿಮಾ ಅದು ಅಣ್ಣ ಗೊತ್ತಾ ಅಣ್ಣ ಕ್ಲೈಮ್ಯಾಕ್ಸ್ ಬರೋ ಅಷ್ಟರಲ್ಲಿ ನಾನು ಒಂದೇ ಮಾತಾಡ್ತೀನಿ ಹೇಳ್ತೀನಿ ಅಣ್ಣ ಎಲ್ಲರಿಗೂ ಸಂಪ್ರದಾಯ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸಿನಿಮಾ ಮುಗಿಯೋ ಅಷ್ಟರಲ್ಲಿ ಕಣ್ಣಲ್ಲಿ ಬರುತ್ತೆ ಅಳು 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 ಮತ್ತೆ ಇನ್ನೇನು ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಸೀರಿಯಸ್ ಆಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಈಚೆ ಬರೋದು ನೂರೈವತ್ತು ರೂಪಾಯಿ ಕೊಟ್ಟು ಒಬ್ಬೊಬ್ರು ಸಿನಿಮಾ ನೋಡಕ್ ಬಂದ್ರೆ ಸಖತ್ ಆಗಿ ಮಾಡೋಣ ಎಲ್ಲ ಹೊರ್ತು ಸ್ಕ್ರೀನ್ ಪ್ಲೇ ಆಗಲಿ ಲೊಕೇಶನ್ ನಾವು ನೋಡಿಲ್ದಿರೋದನ್ನ ನಾವು ಅಷ್ಟೇ ನನ್ನ ಮಚ್ಚ ಜೊತೆಯಲ್ಲಿದ್ದಾಗ ಇದ್ದಾಗ ದಮ್ಮಿದ್ರೆ ಯಾರಾದರೂ ನನ್ನ ಮುಟ್ಟಿ ನನ್ನ ಮಚ್ಚ ಜೊತೆಲಿ ಇದ್ರೆ ದಮ್ಮಿದ್ರೆ ನನಗೆ ಯಾರಾದರೂ ಮುಟ್ಟಿ ಅರೆ ಸಿನಿಮಾ ಮುಗಿಯೋ ಅಷ್ಟಲ್ಲಿ ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ತರಿಸ್ತಾರೆ ಶ್ರೀನಗರ್ ಕಿಟ್ಟಿ ಶ್ರೀನಗರ್ ಕಿಟ್ಟಿ ಪ್ರತಿಯೊಬ್ಬರು ಕಣ್ಣಲ್ಲಿ ಅಳು ಬಂದ್ಬಿಡೋದು ನನ್ನ ಕ್ಲೈಮ್ಯಾಕ್ಸು ಏನಂತ ಹೇಳಲ್ಲ ಬಟ್ ಕ್ಲೈಮ್ಯಾಕ್ಸು ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಹು ಕ್ಲೈಮ್ಯಾಕ್ಸು ಇನ್ನೂ ನನಗೆ ಗೊತ್ತಲ್ಲ ಲವ್ ಸಿನಿಮಾ ಅಂದ ತಕ್ಷಣ ಎಲ್ಲ ಬರೀ ಯೂತ ನೋಡಬೇಕು ಆ ಥರ ಏನಿಲ್ಲ ಪ್ರತಿಯೊಬ್ರು ಇವಾಗ ಹುಟ್ಟಿರೋ ಪಾಪು ಇಂದ ಆಡಿದ್ರು ಇನ್ನೇನು ಸಾಯೋ ಅಜ್ಜಿವರೆಗೂ ಪ್ರತಿಯೊಬ್ಬರು ಪ್ರತಿಯೊಬ್ರು ನೋಡೋ ಇದು ಎಂಜಾಯ್ ಮಾಡ್ತೀರಾ ಸಿನಿಮಾ ನೋಡಿಕೊಂಡು ನನಗೆ ಯಾರು ಹುಡುಗಿ ಬಂದಿಲ್ಲ ಅಣ್ಣ ಆದರೆ ನಾ ಈ ತರ ಕೂತ್ಕೊಂಡು ಸಿನಿಮಾ ಕ್ಲೈಮಾಕ್ಸಲ್ಲಿ ಅಂತ ಹೇಳ್ತಿದ್ದೀವಿ ಅಣ್ಣ ಪ್ರತಿ ನಾವು ನಾವೇ ಹೇಳ್ತೀವಿ ಹಿಂಗು ನಾವು ಗೀತಾ ಫೀಲ್ ಮಾಡ್ಕೊಂಡು ಹೇಳ್ತೇವೆ ಸೀರಿಯಸ್ ಆಗಿ ಒಂದೇ ಒಂದು ಮಾತಾಡ್ತೀನಿ ಡೈರೆಕ್ಟ್ರಿಗೆ ಎಲ್ಲರಿಗೂ ಇದೊಂದು ರಿಕ್ವೆಸ್ಟು ನಾವೆಲ್ಲರೂ ಆಡ್ತೀವಿ ಗೇಮು ನಾವೆಲ್ಲರೂ ಆಡ್ತೀವಿ ಗೇಮು ಆದ್ರೆ ಪ್ಲೀಸ್ ಕಣ್ಣೀರು ತರಿಸ್ಬೇಡಿ ರಚಿತಾ ರಾಮು ರಚಿತ ರಾಮು ಹತ್ರ ನಮಗೆಲ್ಲೋ ಫ್ಯಾನ್ಸಿಗೆ ಎಲ್ಲರಿಗೂ ಅಳು ಬಂದ್ಬಿಡ್ತಾನ ಅವ್ರು ಮಾತ್ರ ಅಳಬಾರ್ದಣ್ಣ ಅಣ್ಣ ಮತ್ತೆ ಇನ್ನೊಂದಣ್ಣ ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು ಶನಿವಾರ ಭಾನುವಾರ ಆದ್ರೆ ನಾವು ಹುಡುಗರು ಹಾಕ್ತೀವಿ ಬೀರು ಸಿನಿಮಾ ಮುಗಿಯಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು ಖಂಡಿತ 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 ಕಟ್ಟಿಯೊಬ್ರು ಕಣ್ಣಲ್ಲಿ ನೀರಣ್ಣ ಅಪ್ಪ ಪ್ರತಿಯೊಬ್ರುನು ಎಂಜಾಯ್ ಮಾಡುವಂತ ಸಿನಿಮಾ ಖುಷಿ ಪಟ್ಬಿಟ್ಟು ಒಂದ್ ಕಡೆ ನೋಡಿ ಸಿನಿಮಾ ಹೆಂಗಿರೋದು ಗೊತ್ತಾ ಒಂದು ಕಡೆ ಒಳ್ಳೆ ಸಿನ್ಮಾ ನೋಡಿದ್ವಿ ಅಂತ ಖುಷಿ ಅರೆ ಕ್ಲೈಮ್ಯಾಕ್ಸ್ ನೋಡ್ತಾ ಇದ್ರೆ ಒಂದೇ ಹ್ಮ್ ಖುಷಿ ಅಳು ಖುಷಿ ಅಳು ಖುಷಿ ಖುಷಿ ಎಲ್ಲ ಎಲ್ಲ ಮಿಕ್ಸಡ್ ಮಿಕ್ಸಡ್ ಫೀಲಿಂಗು ಪ್ರತಿ ನಾನು ಹೇಳಿದ್ನಲ್ಲ ಇವಾಗ ಜನ ಹುಟ್ಟಿರೋ ಮಗುವಿಂದ ಇನ್ನೇನು ಸಾಯೋ ಅಜ್ಜಿ ಪ್ರತಿಯೊಬ್ರು ನೋಡುವಂಥ ಸಿನ್ಮಾ ಖುಷಿ ರೀ ಒಂದೇ ಮಾತು ಹೇಳ್ಬಿಡ್ತೀನಿ ನೋಡಿ ಆರ್ಟಿಫಿಷಿಯಲ್ ಇದು ನೋಡಿ ಆರ್ಟಿಫಿಷಿಯಲ್ ಒಳಿತಾ ಇರುತ್ತೆ ಆದರೆ ಆರ್ಟಿಫಿಷಿಯಲ್ಲು ನಾನು ಒಂದು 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 ದಿನ ಆದಮೇಲೆ ನಾನು ಹೋಗಿ ಮಾರುದೆ ಒಂದು ರೂಪಾಯಿನೂ ಅದಕ್ಕೆ ಬೆಲೆ ಇಲ್ಲ ಅರೆ ಚಿನ್ನ ಒಳಿಯಲ್ಲ ಆದರೆ ಅದು ಎಷ್ಟು ವರ್ಷ ಬಿಟ್ಟರು ಅದ್ರ ಬೆಲೆ ಹಂಗೆ ಇರುತ್ತೆ ಆ ಚಿನ್ನದ ತರ ಪ್ರೀತಿ ತೋರಿಸಿದ್ರೆ ಇಲ್ಲಿ ಚಿನ್ನದ ಪ್ರೀತಿ ಚಿನ್ನ ಅದೇ ಇವಾಗೆಲ್ಲ ಇರೋದು ಆರ್ಟಿಫಿಷಿಯಲ್ ಪ್ರೀತಿ ಆ ಪ್ರೀತಿ ಬೇಡ ನಮಗೆ ಚಿನ್ನದ ಪ್ರೀತಿ ನಿಮಗೆಲ್ಲ ಗೊತ್ತಾಗಬೇಕು ಅಂದ್ರೆ ಬಂದ್ಬಿಟ್ಟು ಸಿನ್ಮಾ ನೋಡಿ ಚಿನ್ನ ಬೆಲೆ ಏನಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರ ಪ್ರತಿಯೊಬ್ಬರು ಏನು ಮಚ್ಚ ಹಂಡ್ರೆಡ್ ಪರ್ಸೆಂಟ್ ಹಾಂ ಅಷ್ಟೇ ಜೈಗಣ ಮತ್ತೆ ಜೈಹಿಂಗ್ ಥ್ಯಾಂಕ್ ಯು